ರೀ, ಇದೇನ್ರಿ ನಾಲ್ಕು ಫಿಲ್ಮ್ ಟಿಕೆಟ್ಗಳನ್ನು ತಂದಿದ್ದೀರಿ? ನಮ್ಮೊಂದಿಗೆ ನಿಮ್ಮ ಸ್ನೇಹಿತರು ಯಾರಾದರೂ ಬರುತ್ತಿದ್ದಾರಾ ಅಂತ ಆಶ್ಚರ್ಯದಿಂದ ಉಷಾಳು ತನ್ನ ಪತಿ ಉದಯನಿಗೆ ಕೇಳಿದಳು. ಇಲ್ಲ, ಯಾರೂ ಬರುತ್ತಿಲ್ಲ, ನಾವಿಬ್ಬರು ಮತ್ತು ಅಪ್ಪ ಅಮ್ಮ ಅಷ್ಟೇ ಹೋಗುವುದು ಅಂತ ಉದಯ್ ಹೇಳಿದಾಗ ಉಷಾಳು ಕೋಪದಿಂದ, ನಮ್ಮ ಜೊತೆ ಅತ್ತೆ ಮಾವರನ್ನು ಕರೆದುಕೊಂಡು ಫಿಲ್ಮ್ ನೋಡಲು ಹೋಗುವುದೇ? ನೀವು ನನ್ನನ್ನು ಕೇಳದೆ ನಾಲ್ಕು ಟಿಕೆಟುಗಳನ್ನು ಹೇಗೆ ತಂದೀರಿ ಅಂತ ಕೇಳಿದಳು. ಅದಕ್ಕೆ ಉದಯನ್, ನಿನ್ನನ್ನು ಕೇಳುವ ಅವಶ್ಯವೇನಿದೆ ಅದರಲ್ಲಿ? ನಾನು ಯಾವಾಗಿದ್ದರೂ ಅಪ್ಪ ಅಮ್ಮನೊಂದಿಗೆ ಫಿಲ್ಮ್ ನೋಡೋದು. ಇದೊಂದು ಒಳ್ಳೆಯ ಕೌಟುಂಬಿಕ ಫಿಲ್ಮ್ ಇದೆ, ಅದಕ್ಕೆ ಎಲ್ಲರೂ ಕೂಡಿ ಹೋಗಿ ನೋಡಬೇಕೆಂದು ನಾಲ್ಕು ಟಿಕೆಟುಗಳನ್ನು ತಂದೆ. ಬರುವಾಗ ಎಲ್ಲರೂ ಹೊರಗೆ ಊಟ ಮುಗಿಸಿಕೊಂಡು ಬರೋಣ, ಚೆನ್ನಾಗಿರುತ್ತದೆ ಅಂತ ಹೇಳಿದಾಗ ಉಷಾಳ ಮುಖ ಬಾಡಿದಂತಾಯಿತು ಮತ್ತು ಅವಳು ಮುನಿಸಿನಿಂದ ಏನು ಮಾತನಾಡದೆ ತನ್ನ ಕೆಲಸದಲ್ಲಿ ನಿರತಳಾದಳು. ಉದಯನಿಗೆ ಹೆಂಡತಿಯ ಈ ವರ್ತನೆಯಿಂದ ಮನಸ್ಸಿನಲ್ಲಿ ಸಿಟ್ಟು ಬಂದರೂ ತಡೆದುಕೊಂಡು, ಅರೇ ಉಷಾ, ತಯಾರಾಗು, ಫಿಲ್ಮ್ಗೆ ಲೇಟ್ ಆಗುತ್ತದೆ ಅಂತ ಹೇಳಿದಾಗ ಅವಳು, ಇಲ್ಲ, ನಾನು ಫಿಲ್ಮ್ ನೋಡಲು ಬರುವುದಿಲ್ಲ, ನೀವಷ್ಟೇ ನಿಮ್ಮ ತಂದೆ ತಾಯಿಯನ್ನ ಕರೆದುಕೊಂಡು ಹೋಗಿ ಬನ್ನಿ, ನಾನು ನಾವಿಬ್ಬರು ಹೋಗುತ್ತಿದ್ದೇವೆ ಅಂತ ಅಂದುಕೊಂಡಿದ್ದೆ. ಹೊರಗೆ ಊಟ ಮಾಡಿ ಕೆಲ ಸಮಯ ಸುತ್ತಾಡಿ ಆರಾಮಾಗಿ ಬರಬೇಕೆಂದು ಅಂದುಕೊಂಡಿದ್ದೆ. ಆದರೆ ನೀವು ಅತ್ತೆ ಮಾವರನ್ನ ಕರೆದುಕೊಂಡು ಬರುತ್ತಿದ್ದೀರಿ. ಗಂಡ ಹೆಂಡತಿಯ ಮಧ್ಯೆ ವಯಸ್ಸಾದ ಅವರು ಬಂದು ಏನು ಮಾಡುತ್ತಾರೆ? ಅವರಿಗೆ ಮನೆಯಲ್ಲಿ ಇರಲು ಆಗುವುದಿಲ್ಲವೇ? ಫಿಲ್ಮ್ ನೋಡಿ ಹೊರಗೆ ಊಟ ಮಾಡಿ ಬರುವ ವಯಸ್ಸು ಅವರದಾ ಅಂತ ಕೇಳಿದಳು. ಉದಯನಿಗೆ ಹೆಂಡತಿಯ ಮಾತು ಕೇಳಿ ತುಂಬಾ ಬೇಜಾರಾಯಿತು. ಆದರೂ ಹೆಂಡತಿಯನ್ನ ಸಂಭಾಳಿಸಿಕೊಂಡು ತಿಳಿಸಿ ಹೇಳಿ ಕರೆದುಕೊಂಡು ಹೊರಟನು. ದಾರಿಯಲ್ಲಿ ಉಷಾಳು ಯಾರೊಂದಿಗೂ ಚೆನ್ನಾಗಿ ಮಾತನಾಡಲಿಲ್ಲ. ಅದರಿಂದ ಉದಯನ ತಾಯಿ ಸೌಭಾಗ್ಯ ಮತ್ತು ತಂದೆ ನಾಗೇಶರು ಸೊಸೆಗೆ ನಮ್ಮೊಂದಿಗೆ ಬರುವುದಕ್ಕೆ ಇಷ್ಟವಿರಲಿಲ್ಲ ಅಂತ ತಿಳಿದುಕೊಂಡರು. ಉದಯ್ ಹಾಗೂ ಉಷಾಳ ಮದುವೆಯಾಗಿ ಒಂದು ತಿಂಗಳಾಗಿತ್ತು. ಉದಯನು ತನ್ನ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದ. ಅದಕ್ಕಾಗಿ ಅವನ ತಂದೆ ತಾಯಿ ಅವನನ್ನು ಅತಿ ಮುದ್ದಿನಿಂದ ಬೆಳೆಸಿದ್ದರು. ನಾಗೇಶ್ ಮತ್ತು ಸೌಭಾಗ್ಯರು ತಮ್ಮ ಮಗನನ್ನು ಎಷ್ಟು ಪ್ರೀತಿ ಮಾಡುತ್ತಿದ್ದರೋ ಅಷ್ಟೇ ಪ್ರೀತಿಯನ್ನು ಉದಯನ ತನ್ನ ತಂದೆ ತಾಯಿಗೂ ತೋರಿಸುತ್ತಿದ್ದ. ಉದಯನು ಉಷಾಳ ಬಗ್ಗೆ ತನ್ನ ತಂದೆ ತಾಯಿಗೆ ಹೇಳಿದಾಗ ಅವರು ಯಾವುದೇ ವಿರೋಧ ಮಾಡದೆ ಮದುವೆಗೆ ಒಪ್ಪಿಗೆ ಸೂಚಿಸಿದರು. ಉಷಾಳು ಕೂಡ ಉದಯ್ ಕಲಿಯುತ್ತಿದ್ದ ಕಾಲೇಜಿನಲ್ಲಿಯೇ ಕಲಿಯುತ್ತಿದ್ದಳು. ಉದಯನು ಉಷಾಳನ್ನ ತುಂಬಾ ಪ್ರೀತಿಸುತ್ತಿದ್ದ. ಉದಯನಿಗೆ ನೌಕರಿ ಸಿಗುತ್ತಿದ್ದಂತೆಯೇ ಅವನು ಉಷಾಳಿಗೆ ಮದುವೆ ಆಗುವ ಪ್ರಸ್ತಾವನೆ ಮಾಡಿದ. ಸೌಭಾಗ್ಯಳಿಗೆ ತನ್ನ ಗೆಳತಿಯ ಮಗಳನ್ನ ಸೊಸೆ ಮಾಡಿಕೊಳ್ಳಬೇಕು ಅನ್ನುವ ಆಸೆ ಇತ್ತು. ಆದರೆ ಮಗನ ಆಸೆಯನ್ನ ನಿರಾಸೆಗೊಳಿಸುವುದು ಅವಳಿಗೆ ಇಷ್ಟವಿರಲಿಲ್ಲ. ಉದಯನಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ದೊಡ್ಡವನನ್ನಾಗಿ ಮಾಡಲು ಎಲ್ಲ ತಂದೆ ತಾಯಿಯರಂತೆ ಅವರೂ ಕೂಡ ತುಂಬಾ ಕಷ್ಟಪಟ್ಟಿದ್ದರು. ಅದಕ್ಕಾಗಿ ಉದಯನು ಕೂಡ ತನ್ನ ತಂದೆ ತಾಯಿಯನ್ನ ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಅದಕ್ಕೆ ವಿರುದ್ಧ ಎಂಬಂತೆ ಉದಯನ ಹೆಂಡತಿ ಉಷಾಳು ನಡೆದುಕೊಳ್ಳುತ್ತಿದ್ದಳು.
ಅವಳು ತನ್ನ ಜಗತ್ತಿನಲ್ಲಿಯೇ ತಾನು ಮುಳುಗಿರುತ್ತಿದ್ದಳು. ಅತ್ತೆ ಮಾವರ ಬಗ್ಗೆ ಅವಳಿಗೆ ಒಂದಿಷ್ಟು ಕಾಳಜಿ ಇರಲಿಲ್ಲ. ಅವಳಿಗೆ ತನ್ನ ಸ್ವತಂತ್ರವೇ ಮುಖ್ಯವಾಗಿತ್ತು. ಅತ್ತೆ ಮಾವರಿಗೆ ಅಡುಗೆ ಮಾಡಿ ಹಾಕುವುದು, ಅವರೊಂದಿಗೆ ಬೆರೆತು ಮಾತನಾಡುವುದು ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಉದಯನು ತನ್ನ ತಂದೆ ತಾಯಿಗೋಸ್ಕರ ಹೆಚ್ಚಿನ ಸಮಯವನ್ನು ಕೊಟ್ಟು ಅವರನ್ನು ತುಂಬಾ ಕಾಳಜಿ ಮಾಡುತ್ತಾನೆ ಅಂತ ಅವಳಿಗೆ ಅನಿಸುತ್ತಿತ್ತು. ತನ್ನ ಮದುವೆಯಾಗಿ ಸ್ವಲ್ಪ ದಿನಗಳಲ್ಲಿಯೇ ತನ್ನ ತಾಯಿ ಸೌಭಾಗ್ಯಳ ಜನ್ಮದಿನ ಇದ್ದಿದ್ದರಿಂದ ಉದಯನಿಗೆ ತುಂಬಾ ಖುಷಿಯಾಗಿತ್ತು. ಅವನು ತಾಯಿಗೆ ಗೊತ್ತಾಗದಂತೆ ಸರ್ಪ್ರೈಸ್ ಆಗಿ ಪಾರ್ಟಿ ಕೊಡಬೇಕೆಂದು ತನ್ನ ಮನದಲ್ಲಿ ಯೋಜನೆ ರೂಪಿಸಿಕೊಂಡಿದ್ದ. ಅದು ಗೊತ್ತಾದಾಗ ಉಷಾಳು ಸಿಟ್ಟಿನಿಂದ, ರೀ, ಅವರಿಗೆ ಈಗ ವಯಸ್ಸಾಗಿದೆ, ಈ ವಯಸ್ಸಿನಲ್ಲೇನು ಜನ್ಮದಿನ ಆಚರಿಸಿಕೊಳ್ಳುತ್ತಾರೆ? ಪಾರ್ಟಿ ಕೊಡುವ ಅವಶ್ಯವೇನಿದೆ? ಸುಮ್ಮನೆ ಹಣ ಖರ್ಚಾಗುತ್ತದೆ, ಒಂದು ಕೇಕ್ ಮತ್ತು ಗಿಫ್ಟ್ ತಂದು ಕೊಟ್ಟರಾಯಿತು ಅಂತ ಹೇಳಿದಾಗ ಉದಯನು, ಉಷಾ, ಒಂದು ಸಣ್ಣ ಪಾರ್ಟಿ ಕೊಡಲು ಎಷ್ಟು ಖರ್ಚಾಗುತ್ತದೆ? ಅಷ್ಟಕ್ಕೂ ಪಾರ್ಟಿ ಕೊಟ್ಟರೆ ಅಮ್ಮ ಎಷ್ಟೊಂದು ಖುಷಿಯಾಗುತ್ತಾಳೆ. ಅವರು ಒಮ್ಮೆಯೂ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡಿಲ್ಲ. ಏಕೆಂದರೆ ಅವರು ಹಣವನ್ನು ತೆಗೆದಿಟ್ಟು ನನ್ನ ಜನ್ಮದಿನವನ್ನು ಗ್ರ್ಯಾಂಡ್ ಆಗಿ ಆಚರಿಸುತ್ತಿದ್ದರು. ಅಂಥವರ ಜನ್ಮದಿನ ಆಚರಿಸಲು ಹಣ ಖರ್ಚಾಗುತ್ತದೆ ಅಂತ ನೀನು ಹೇಳುತ್ತಿರುವೆ. ನಾನೀಗ ಚೆನ್ನಾಗಿ ಸಂಪಾದಿಸುತ್ತಿದ್ದೇನೆ. ನಾನು ಅವರಿಗೆ ಅವರ ಜನ್ಮದಿನದಂದು ಪಾರ್ಟಿ ಕೊಟ್ಟು ಅಷ್ಟು ಖುಷಿಯನ್ನು ಕೊಡುವುದು ಬೇಡವೇ? ತಂದೆ ತಾಯಿ ಆದವರು ತಮ್ಮ ಮಕ್ಕಳಿಗೆ ಸರ್ವಸ್ವವನ್ನು ಧಾರೆ ಎರೆಯುತ್ತಾರೆ. ತಮ್ಮ ಹೊಟ್ಟೆ ಬಟ್ಟೆ ಕಟ್ಟಿ ತಮ್ಮ ಆಸೆಗಳನ್ನು ಹತ್ತಿಕ್ಕಿಕೊಂಡು ಮಕ್ಕಳಿಗಾಗಿ ಎಲ್ಲವನ್ನ ಮಾಡುವ ಅಂಥವರ ಜವಾಬ್ದಾರಿಯನ್ನ ಕಳೆಯುವುದು ಮಕ್ಕಳಾದವರ ಕರ್ತವ್ಯ ಅಲ್ಲವೇ? ಮಕ್ಕಳಾದವರು ದುಡಿದು ಅವರು ಕಂಡ ಕನಸು ಮತ್ತು ಆಸೆಗಳನ್ನು ಈಡೇರಿಸುವುದು ಮತ್ತು ಪೂರ್ತಿಗೊಳಿಸುವುದು ಕರ್ತವ್ಯ ಅಲ್ಲವೇ ಅಂತ ಕೇಳಿದಾಗ ಉಷಾಳು ಏನು ಮಾತನಾಡದೆ ಸುಮ್ಮನಾಗುತ್ತಾಳೆ. ಉದಯನು ತಾಯಿಯ ಜನ್ಮದಿನವನ್ನು ಚೆನ್ನಾಗಿ ಆಚರಿಸಿದಾಗ ಸೌಭಾಗ್ಯಳು ತುಂಬಾ ಖುಷಿಯಾಗುತ್ತಾಳೆ. ಕೆಲವು ದಿನಗಳ ನಂತರ ಸೌಭಾಗ್ಯಳು ತನ್ನ ಮಗನಿಗೆ, ಮಗನೇ, ನಮ್ಮ ರೂಮಿನ ಎ ಸಿ ಕೆಟ್ಟು ಹೋಗಿದೆ, ಅದನ್ನು ಸ್ವಲ್ಪ ರಿಪೇರಿ ಮಾಡಿಸಪ್ಪ, ತುಂಬಾ ಶೆಕೆ ಆಗುತ್ತದೆ ಅಂತ ಹೇಳಿದಾಗ ಉದಯನು ಆಯ್ತು ಅಮ್ಮ ಅನ್ನುತ್ತಾ ತನ್ನ ಆಫೀಸಿಗೆ ಹೋದ. ಉದಯನು ಆಫೀಸಿಗೆ ಹೋದ ನಂತರ ಉಷಾಳು ತನ್ನ ಅತ್ತೆಗೆ, ಅತ್ತೆ, ಈಗ ಅಷ್ಟೊಂದು ಶೆಕೆ ಆಗುತ್ತಿಲ್ಲ, ಬೇಸಿಗೆಯೂ ಇಲ್ಲ, ನಿಮಗೆ ಗೊತ್ತಿರ್ಲಿಕ್ಕಿಲ್ಲ ಎ ಸಿಯಿಂದ ಕರೆಂಟಿನ ಬಿಲ್ಲು ಎಷ್ಟು ಬರುತ್ತದೆ ಅಂತ. ರೂಮಿನಲ್ಲಿ ಶೆಕೆ ಆದರೆ ನೀವು ಮತ್ತು ಮಾವ ಹೊರಗೆ ಬಂದು ಬಾಲ್ಕನಿಯಲ್ಲಿಯೂ ಕೂಡ ಮಲಗಬಹುದು. ಈಗ ನಿಮ್ಮ ಮಗ ಎಷ್ಟು ಅಂತ ದುಡಿಯಬೇಕು ಮತ್ತು ಎಲ್ಲೆಲ್ಲಿ ಯಾರ್ಯಾರಿಗಾಗಿ ಹಣ ಖರ್ಚು ಮಾಡಬೇಕು ಅಂತ ಕೊಂಕು ಮಾತನಾಡಿದಳು. ಸೊಸೆಯ ಇಂತಹ ಚುಚ್ಚು ಮಾತಿನಿಂದ ಸೌಭಾಗ್ಯಳಿಗೆ ತುಂಬಾ ಬೇಸರವೆನಿಸಿತು. ಕೈಯಲ್ಲಿ ಹಣ ಬರುತ್ತಿದ್ದಂತೆ ಉಷಾಳಿಗೆ ತನ್ನ ಅತ್ತೆ ಮಾವರಿಗೆ ಖರ್ಚು ಮಾಡುವ ಹಣದ ಬಗ್ಗೆಯೇ ಚಿಂತೆಯಾಗುತ್ತಿತ್ತು. ಅವಳು ಎಲ್ಲದಕ್ಕೂ ಅತ್ತೆ ಮಾವನನ್ನ ಆಡಿಕೊಳ್ಳುತ್ತಿದ್ದಳು. ಆದರೆ ಸೌಭಾಗ್ಯಳ ಗುಣವು ತುಂಬಾ ಒಳ್ಳೆಯದಿತ್ತು. ಸೊಸೆ ಅಷ್ಟು ಅಂದರೂ ತಿರುಗಿ ಅವಳಿಗೆ ಏನೂ ಅನ್ನುತ್ತಿರಲಿಲ್ಲ. ಆದರೆ ತನ್ನಲ್ಲಿಯೇ ತಾನು ಕೊರಗುತ್ತಿದ್ದಳು. ಮಗನಿಗೂ ಸೊಸೆಯ ನಡವಳಿಕೆಯ ಬಗ್ಗೆ ಏನೂ ಹೇಳುತ್ತಿರಲಿಲ್ಲ. ಎರಡು ಮೂರು ದಿನದಿಂದ ಸೌಭಾಗ್ಯ ಮತ್ತು ನಾಗೇಶರು ಹೊರಗೆ ಹಾಲಿನಲ್ಲಿಯೇ ಕುಳಿತುಕೊಳ್ಳುತ್ತಿದ್ದರು. ಒಂದು ದಿನ ಉದಯನು ತನ್ನ ತಂದೆ ತಾಯಿಯ ರೂಮ್ಗೆ ಹೋಗಿ ನೋಡಿದಾಗ ಎಸಿ ದುರಸ್ತಿಯಲ್ಲಿಯೇ ಇತ್ತು. ಅದನ್ನ ನೋಡಿ ಉದಯನು ತನ್ನ ಹೆಂಡತಿಗೆ ಕೇಳಿದ, ಉಷಾ, ನಾನು ಎ ಸಿ ರಿಪೇರಿ ಮಾಡುವವನನ್ನು ಕಳುಹಿಸಿಕೊಟ್ಟಿದ್ದೆ, ನೀನು ರಿಪೇರಿ ಮಾಡಿಸಲಿಲ್ಲವಾ? ಇಷ್ಟೊಂದು ಶೆಕೆಯಲ್ಲಿ ಅಪ್ಪ ಅಮ್ಮ ಹೇಗೆ ಮಲಗಬೇಕು? ನಾವಿಲ್ಲಿ ಎ ಸಿ ಹಚ್ಚಿಕೊಂಡು ಮಲಗಿಕೊಂಡರೆ ಅವರು ಅಲ್ಲಿ ಶೆಕೆಯಲ್ಲಿ ಬೇಯುತ್ತಿದ್ದಾರೆ. ಉಷಾ, ನಮ್ಮ ರೂಮಿನಲ್ಲಿಯೂ ಎ ಸಿ ಕೆಟ್ಟರೆ ಅದನ್ನು ಎರಡು ಗಂಟೆಯಲ್ಲೇ ರಿಪೇರಿ ಮಾಡಿಸಿಕೊಳ್ಳುತ್ತೀಯಾ? ಇಂದು ನಾವು ಅಪ್ಪ ಅಮ್ಮನ ರೂಮಿನಲ್ಲಿಯೇ ಮಲಗಿಕೊಳ್ಳೋಣ, ಅವರು ನಮ್ಮ ರೂಮಿನಲ್ಲಿ ಮಲಗಿಕೊಳ್ಳಲಿ ಅಂತ ಹೇಳಿದ. ಇದನ್ನು ಕೇಳಿದ ಉಷಾಳಿಗೆ ವಾಸ್ತವದ ಅರ್ಥವಾಯಿತು. ಆಗ ಉದಯನು ಮುಂದುವರಿಸುತ್ತಾ, ಉಷಾ, ನಾನೂ ಕೂಡ ನಿನ್ನ ತಂದೆ ತಾಯಿಯ ಜೊತೆ ಹೀಗೆ ನಡೆದುಕೊಂಡರೆ ನಿನಗೆ ಏನನ್ನಿಸುತ್ತದೆ ಅಂತ ಕೇಳಿದ. ಉಷಾಳು ಮಾರನೆಯ ದಿನವೇ ತನ್ನ ಅತ್ತೆ ಮಾವನ ರೂಮಿನಲ್ಲಿಯ ಎಸಿಯನ್ನು ರಿಪೇರಿ ಮಾಡಿಸಿದಳು. ಉದಯನು ತನ್ನ ತಂದೆ ತಾಯಿಯನ್ನ ತುಂಬಾ ಕಾಳಜಿ ಮಾಡುತ್ತಿದ್ದ. ಅವರ ಊಟ ತಿಂಡಿ ಮತ್ತು ಅವರು ಹಾಕುವ ಬಟ್ಟೆಗಳ ಬಗ್ಗೆ ತುಂಬಾ ಗಮನ ಕೊಡುತ್ತಿದ್ದ. ಉಷಾಳು ಗಂಡನಿಗೆ ಏನೂ ಹೇಳಲು ಆಗದಿದ್ದರಿಂದ ಮನಸ್ಸಿನಲ್ಲೇ ಅವಳು ಅತ್ತೆ ಮಾವರ ಬಗ್ಗೆ ತುಂಬಾ ಸಂಕಟ ಪಡುತ್ತಿದ್ದಳು. ಉದಯನು ಆಫೀಸಿಗೆ ಹೋದ ನಂತರ ಅಡುಗೆಯನ್ನ ಮಾಡಿಟ್ಟು ತನ್ನ ರೂಮ್ಗೆ ಹೋಗಿ ಸೇರಿಕೊಂಡು ಬಿಡುತ್ತಿದ್ದಳು. ಅತ್ತೆ ಮಾವರೊಂದಿಗೆ ಅವಳು ಹೆಚ್ಚಿಗೆ ಮಾತನಾಡುತ್ತಿದ್ದಿಲ್ಲ. ಹೀಗೆ ಅವಳು ಒಂದಿನ ರೂಮಿನಲ್ಲಿದ್ದಾಗ ಅವಳಿಗೆ ಅವಳ ತಾಯಿಯ ಫೋನ್ ಕಾಲ್ ಬಂದಿತು. ಅವಳ ತಾಯಿಯು, ಉಷಾ, ನಿನ್ನ ತಮ್ಮ ಗೌರೀಶನಿಗೆ ಒಂದು ಸಂಬಂಧ ಬಂದಿದೆ. ಹೀಗೆ ಮನೆಯವರು ನಮ್ಮ ಮನೆತನವನ್ನ ನೋಡಲಿಕ್ಕೆ ಬರುವವರು ಇದ್ದಾರೆ, ನೀನು ಇಲ್ಲಿಗೆ ಬಂದು ಬಿಡು ಅಂತ ಹೇಳಿದಳು. ಆ ರಾತ್ರಿ ಉಷಾಳು ತನ್ನ ಗಂಡನಿಗೆ ತಾನು ತವರು ಮನೆಗೆ ಹೋಗುವ ವಿಷಯವನ್ನು ಹೇಳಿದಾಗ ಅಮ್ಮನಿಗೆ ಹೇಳಿ ಹೋಗು ಅಂತ ಉದಯ್ ಹೇಳಿದ. ಮಾರನೆಯ ದಿನ ಉದಯನು ಆಫೀಸಿಗೆ ಹೋದ ನಂತರ ಉಷಾಳು ತಯಾರಾಗಿ ಯಾರಿಗೂ ಹೇಳದೆ ತನ್ನ ತವರು ಮನೆಗೆ ಹೊರಟು ನಿಂತಳು. ಆಗ ಅವಳ ಅತ್ತೆ ಸೌಭಾಗ್ಯಳು ಎಲ್ಲಿಗೆ ಹೊರಟಿರುವೆ ಅಂತ ಕೇಳಿದಾಗ, ಎಲ್ಲ ಮಾತನ್ನು ನಿಮಗೆ ಹೇಳುವುದು ಅವಶ್ಯವೇನಿದೆ, ನಾನು ನನ್ನ ಗಂಡನಿಗೆ ಹೇಳಿದ್ದೇನೆ ಅಷ್ಟೇ ಸಾಕು ಅಂತ ಹೇಳಿದಳು. ಸೌಭಾಗ್ಯಳು ಸಪ್ಪೆ ಮುಖ ಮಾಡಿಕೊಂಡು ನಿಂತಳು. ನಮ್ಮೊಂದಿಗೆ ಸೊಸೆ ಹೀಗೇಕೆ ನಡೆದುಕೊಳ್ಳುತ್ತಿದ್ದಾಳೆ ಅಂತ ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಸೌಭಾಗ್ಯಳು ಸೊಸೆಯನ್ನು ಮಗಳಂತೆ ನೋಡುತ್ತಿದ್ದಳು. ಅವಳಿಗೆ ಯಾವುದಕ್ಕೂ ನಿರ್ಬಂಧ ಹೇರುತ್ತಿರಲಿಲ್ಲ. ಎಲ್ಲ ಸ್ವತಂತ್ರವನ್ನು ಅವಳಿಗೆ ಕೊಟ್ಟಿದ್ದರು. ಆದರೂ ಅವಳು ಈ ರೀತಿ ನಡೆದುಕೊಳ್ಳುವುದಕ್ಕೆ ಸೌಭಾಗ್ಯಳಿಗೆ ತುಂಬಾ ಬೇಸರವಾಗುತ್ತಿತ್ತು. ಕೂಡಲೇ ಅವಳು ಮಗ ಉದಯನಿಗೆ ಫೋನ್ ಕಾಲ್ ಮಾಡಿ ಸೊಸೆ ಎಲ್ಲಿಗೆ ಹೋದಳು ಅಂತ ಕೇಳಿದಾಗ ಅವನಿಗೂ ಕೂಡ ಹೆಂಡತಿಯ ಈ ನಡವಳಿಕೆಯಿಂದ ತುಂಬಾ ಬೇಜಾರಾಯಿತು. ಉಷಾಳಿಗೆ ಅಮ್ಮನ ಒಪ್ಪಿಗೆ ಕೇಳಲು ಹೇಳಿದ್ದಿಲ್ಲ, ಕನಿಷ್ಠ ಹೇಳಿ ಹೋಗಲು ಹೇಳಿದ್ದೆ. ಆದರೂ ಅವಳು ಅಪ್ಪ ಅಮ್ಮನಿಗೆ ಹೇಳದೆ ಹೋಗಿದ್ದನ್ನ ಕೇಳಿ ಇವಳು ಹೀಗೇಕೆ ಅಪ್ಪ ಅಮ್ಮನೊಂದಿಗೆ ನಡೆದುಕೊಳ್ಳುತ್ತಿದ್ದಾಳೆ ಅಂತ ಅವನ ಮನಸ್ಸಿನಲ್ಲಿ ನೋವಾಯಿತು. ಅದೇ ರಾತ್ರಿ, ನನ್ನ ತಮ್ಮನ ಸಂಬಂಧ ನಿಶ್ಚಯವಾಗಿದೆ, ನೀವು ನಾಳೆ ಬೆಳಗ್ಗೆನೇ ಇಲ್ಲಿಗೆ ಬಂದು ಬಿಡಿ. ನಾಳೆ ಶುಕ್ರವಾರ ಇದೆ ಮತ್ತು ಶನಿವಾರ ರವಿವಾರ ನಿಮಗೆ ಆಫೀಸಿನ ಸೂಟಿಯೂ ಇರುತ್ತದೆ. ಮೂರು ದಿನ ಆರಾಮಾಗಿದ್ದು ಖುಷಿಯಿಂದ ಕಳೆಯೋಣ ಅಂತ ಹೇಳಿದಳು. ಉದಯನಿಗೆ ತುಂಬಾ ಸಿಟ್ಟು ಬಂದಿತು. ಆಗ ಸೌಭಾಗ್ಯ ಮಗನ ಸಿಟ್ಟನ್ನ ನೋಡಿ ಮಗನಿಗೆ ಸೂಕ್ಷ್ಮವಾಗಿ ಹೇಳಿದಳು, ಮಗನೇ, ಸೊಸೆಗೆ ಇನ್ನೂ ತಿಳುವಳಿಕೆ ಇಲ್ಲ, ಸಮಯ ಕಳೆದಂತೆ ಅವಳಿಗೆ ಎಲ್ಲವೂ ತಿಳಿಯುತ್ತದೆ. ನೀನು ನಾಳೆಯೇ ಅವಳ ತವರು ಮನೆಗೆ ಹೋಗು ಅಂತ ಹೇಳಿದ್ದರಿಂದ ಉದಯನು ಮಾರನೇ ದಿನವೇ ಹೆಂಡತಿಯ ತವರು ಮನೆಗೆ ಹೋದ. ಅಲ್ಲಿ ಅವನನ್ನ ಚೆನ್ನಾಗಿ ಸ್ವಾಗತ ಮಾಡಿಕೊಂಡರು. ಉಷಾಳ ತಮ್ಮ ಗೌರೀಶನ ಮದುವೆ ಸಂಬಂಧ ಫಿಕ್ಸ್ ಆಗಿತ್ತು. ಅದೇ ರಾತ್ರಿ ಉಷಾಳ ಮನೆಯಲ್ಲಿ ಎಲ್ಲರೂ ಕೂಡಿಕೊಂಡು ಫಿಲ್ಮ್ಗೆ ಹೋಗಲು ಪ್ಲಾನ್ ಮಾಡಿದರು. ಉಷಾಳು ತುಂಬಾ ಸುಂದರವಾಗಿ ತಯಾರಾಗಿದ್ದಳು. ಉದಯನ ಅತ್ತೆ ಮಾವನು ತಯಾರಾಗಿದ್ದನ್ನ ನೋಡಿದ ಉದಯನು ಹೆಂಡತಿಗೆ, ಉಷಾ, ನಿನ್ನ ತಂದೆ ತಾಯಿ ನಮ್ಮೊಂದಿಗೆ ಏಕೆ ಬರುತ್ತಿದ್ದಾರೆ? ಈ ವಯಸ್ಸಿನಲ್ಲಿ ಅವರು ಫಿಲ್ಮ್ ನೋಡಿ ಏನು ಮಾಡುತ್ತಾರೆ? ಹಾಗೆ ಹೊರಗಿನ ಊಟವೂ ಅವರಿಗೆ ಆಗಿ ಬರುವುದಿಲ್ಲ. ಅವರನ್ನು ಮನೆಯಲ್ಲೇ ಬಿಟ್ಟು ಹೋಗೋಣ, ಅವರಿಗೆ ನಮ್ಮ ಜೊತೆ ಬರಬೇಡ ಅಂತ ಹೇಳು. ಅವರಿಬ್ಬರು ನಮ್ಮ ಜೊತೆ ಬಂದರೆ ನಮಗೆ ಮಜಾ ಹೇಗೆ ಸಿಗುತ್ತದೆ? ನೀನು ಹೀಗೆ ಮಾಡು, ನಿನ್ನ ತಂದೆ ತಾಯಿಯನ್ನು ಅಷ್ಟೇ ಕರೆದುಕೊಂಡು ಹೋಗಿ ಬಾ, ನಾನು ಬರುವುದಿಲ್ಲ ಅಂತ ಹೇಳಿದಾಗ ಉಷಾಳು ಸಿಟ್ಟಿನಿಂದ, ರೀ, ಅವರು ನಮ್ಮೊಂದಿಗೆ ಬರಲಿ, ಅವರಿಗೂ ಸ್ವಲ್ಪ ಬದಲಾವಣೆ ಎನಿಸುತ್ತದೆ. ಅದು ಒಂದು ಕೌಟುಂಬಿಕ ಮೂವಿ ಇದೆ, ಎಲ್ಲರೂ ಕುಳಿತು ನೋಡುವಂಥದ್ದು. ವಯಸ್ಸಾದರೇನಂತೆ, ಈ ವಯಸ್ಸಲ್ಲಿ ಅವರು ಫಿಲ್ಮ್ ನೋಡಬಾರದೆ? ನೀವೇನು ವಿಚಿತ್ರವಾಗಿ ಮಾತನಾಡುತ್ತಿದ್ದೀರಿ? ಸ್ವಲ್ಪ ಮೆತ್ತಗೆ ಹೇಳಿ, ಅವರು ಕೇಳಿಸಿಕೊಂಡರೆ ಮನಸ್ಸಿಗೆ ಬೇಜಾರು ಮಾಡಿಕೊಳ್ಳುತ್ತಾರೆ ಅಂತ ಹೇಳಿದಳು. ಆಗ ಉದಯನು, ಉಷಾ, ಇದೇನು ಅಂತ ಹೇಳುತ್ತಿದ್ದೀಯಾ? ನಿನ್ನ ತಂದೆ ತಾಯಿಗೆ ಬದಲಾವಣೆ ಆಗಬೇಕು. ವಯಸ್ಸಾದ ಅವರು ನಮ್ಮೊಂದಿಗೆ ಹೊರಗೆ ಸುತ್ತಾಡಲು ಬರಬಹುದು, ಹೋಟೆಲಲ್ಲಿಯೂ ಊಟ ಮಾಡಬಹುದು. ನೀನು ನಿನ್ನ ತಂದೆ ತಾಯಿಯೊಂದಿಗೆ ಹೋಗಲು ತಯಾರಾಗಿದ್ದೀಯಾ, ಆದರೆ ನನ್ನ ತಂದೆ ತಾಯಿಯೊಂದಿಗೆ ಬರಲು ನಿನಗೆ ಇಷ್ಟ ಆಗುವುದಿಲ್ಲ ಅಲ್ಲವೇ? ನಿನ್ನನ್ನು ಮಗಳಂತೆ ಕಾಣುವ ಅವರಿಗೆ ನೀನು ಹೀಗೆ ಮಾಡುತ್ತೀಯಾ? ನಾನು ಈ ಮನೆಯ ಒಬ್ಬನೇ ಅಳಿಯ ಇದ್ದೇನೆ. ಮನಸ್ಸು ಮಾಡಿದರೆ ಇದನ್ನೆಲ್ಲ ನಿನ್ನ ತಂದೆ ತಾಯಿಗೆ ನಾನು ಹೇಳಬಹುದಿತ್ತು. ಆದರೆ ನನಗೆ ಅಂತಹ ಸಂಸ್ಕಾರವನ್ನು ನನ್ನ ತಂದೆ ತಾಯಿ ಕಲಿಸಿಲ್ಲ. ದೊಡ್ಡವರಿಗೆ ಮರ್ಯಾದೆ ಕೊಡುವುದನ್ನು ಕಲಿಸಿದ್ದಾರೆ. ವಯಸ್ಸಾದವರಿಗೆ ಖುಷಿ ಕೊಡಲು ಹೇಳಿಕೊಟ್ಟಿದ್ದಾರೆ. ಅವರಿಗೆ ಪ್ರೀತಿಯಿಂದ ನೋಡಿಕೊಳ್ಳುವವರ ಅವಶ್ಯಕತೆ ತುಂಬಾ ಇರುತ್ತದೆ. ಅವರನ್ನು ಮಕ್ಕಳಂತೆ ನೋಡಿಕೊಳ್ಳುವವರ ಅವಶ್ಯಕತೆ ಇರುತ್ತದೆ. ಅವರು ಕೂಡ ಎಲ್ಲ ಸಮಯದಲ್ಲಿ ಖುಷಿಯನ್ನು ಅರಸುತ್ತಾರೆ. ನಿನ್ನ ತಂದೆ ತಾಯಿ ನಿನಗಾಗಿ ಏನೇನೋ ಮಾಡಿದ್ದಾರೋ ಅದೇ ರೀತಿ ನನ್ನ ತಂದೆ ತಾಯಿ ನನಗಾಗಿ ಮಾಡಿದ್ದಾರೆ. ಆದರೂ ನೀನು ಇವರೊಂದಿಗೆ ಬೇರೆ, ಅವರೊಂದಿಗೆ ಬೇರೆ ಏಕೆ ನಡೆದುಕೊಳ್ಳುತ್ತೀಯಾ? ಮಕ್ಕಳ ವಿದ್ಯಾಭ್ಯಾಸ, ಅವರ ಭವಿಷ್ಯವನ್ನ ನಿರ್ಮಿಸಲಿಕ್ಕೆ ತಂದೆ ತಾಯಿ ಆದವರು ತಮ್ಮ ಆಸೆ ಆಕಾಂಕ್ಷೆಗಳನ್ನ ಬಲಿ ಕೊಡುತ್ತಾರೆ. ಆದರೆ ನಾವು ಮಕ್ಕಳಾದವರು ಅವರ ಆಸೆ ಆಕಾಂಕ್ಷೆಗಳನ್ನ ಪೂರ್ಣಗೊಳಿಸುವುದು ನಮ್ಮ ಕರ್ತವ್ಯ ಅಲ್ಲವೇ? ಅವರನ್ನ ಖುಷಿಯಿಂದ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಇರುತ್ತದೆ ಅಂತ ಹೇಳಿ ಉದಯನು ರೂಮಿನಿಂದ ಹೊರ ನಡೆದನು. ಆಗ ಉಷಾ ಏನು ಮಾತನಾಡದೆ ಸುಮ್ಮನೆ ಕುಳಿತು ಯೋಚಿಸುತ್ತಾಳೆ. ಎರಡು ದಿನ ಬಿಟ್ಟು ಅವರಿಬ್ಬರು ಮರಳಿ ತಮ್ಮ ಮನೆಗೆ ಬರುತ್ತಾರೆ. ಮನೆಗೆ ಬಂದ ತಕ್ಷಣ ಅವರಿಗೆ ಬಿಸಿಯಾದ ಊಟ ಸಿಗುತ್ತದೆ. ಸೌಭಾಗ್ಯಳು ಮಗ ಹಾಗೂ ಸೊಸೆಗೆ ರೆಸ್ಟ್ ಮಾಡಲು ಹೇಳುತ್ತಾಳೆ. ಸ್ವಲ್ಪ ದಿನಗಳ ನಂತರ ಉಷಾಳ ತಮ್ಮ ಗೌರೀಶನ ಮದುವೆಯಾಗುತ್ತದೆ. ತನ್ನ ತಮ್ಮನ ಹೆಂಡತಿ ರೂಪ ಹೊಸದಾಗಿ ಗಂಡನ ಮನೆಗೆ ಬಂದಿದ್ದಕ್ಕೆ ಉಷಾಳಿಗೆ ತುಂಬಾ ಸಂತೋಷವಾಗಿರುತ್ತದೆ. ತವರಿನಲ್ಲಿ ಎಲ್ಲಾ ಕಾರ್ಯಗಳನ್ನು ಮುಗಿಸಿಕೊಂಡು ತಾನು ಗಂಡನ ಮನೆಗೆ ಬರುವಾಗ ಉಷಾಳು ತನ್ನ ತಮ್ಮನ ಹೆಂಡತಿಗೆ, ರೂಪಾ, ನಿನ್ನ ಅತ್ತೆ ಮಾವರನ್ನು ಚೆನ್ನಾಗಿ ನೋಡಿಕೋ ಅಂತ ಹೇಳಿ ಬಂದಿದ್ದಳು. ರೂಪಾಳು ಗಂಡನ ಮನೆಗೆ ಬಂದ ಕೆಲವೇ ದಿನಗಳಲ್ಲಿ ಅವಳ ಮಾವನ ಜನ್ಮದಿನ ಇರುತ್ತದೆ. ಅದನ್ನು ಜ್ಞಾಪಿಸಿಕೊಂಡ ಉಷಾಳು ತನ್ನ ತಮ್ಮನಿಗೆ ಫೋನ್ ಕಾಲ್ ಮಾಡಿ, ಗೌರೀಶ್, ಅಪ್ಪನ ಜನ್ಮದಿನದಂದು ನೀನು ಅವರಿಗೆ ತಿಳಿಯದೆ ಸರ್ಪ್ರೈಸ್ ಆಗಿ ಪಾರ್ಟಿ ಕೊಡು.
ಅದೇ ಕಾರಣಕ್ಕಾಗಿ ಮತ್ತೆ ನಾವೆಲ್ಲರೂ ಕೂಡಿಕೊಳ್ಳೋಣ ಮತ್ತು ಅಪ್ಪನ ಜನ್ಮದಿನವನ್ನು ಆಚರಿಸೋಣ ಅಂತ ಹೇಳಿದಾಗ ಗೌರೀಶನು ಅದಕ್ಕೆ ಒಪ್ಪದೆ, ಅಕ್ಕ ಅಷ್ಟು ಹಣ ಖರ್ಚು ಮಾಡುವ ಅವಶ್ಯಕತೆ ಏನಿದೆ ಅಂತ ಹೇಳಿದ. ಅದಕ್ಕೆ ಉಷಾಳಿಗೆ ತುಂಬಾ ಕೋಪ ಬಂದಿತು. ಅದಕ್ಕೆ ಅವಳು, ಗೌರೀಶ್, ಇದನ್ನು ನೀನು ಹೇಳುತ್ತಿಲ್ಲ, ನಿನ್ನ ಹೆಂಡತಿ ರೂಪಾ ನಿನಗೆ ಕಲಿಸಿಕೊಟ್ಟಿದ್ದಾಳೆ. ಅವಳಿಗೆ ಅವಳ ಅತ್ತೆ ಮಾವರನ್ನ ಚೆನ್ನಾಗಿ ನೋಡಿಕೊಳ್ಳುವ ಕರ್ತವ್ಯ ಇದೆ ಅನ್ನುವಷ್ಟರಲ್ಲಿ ಗೌರೀಶನು ಫೋನ್ ಕಟ್ಟು ಮಾಡಿಬಿಡುತ್ತಾನೆ. ಆಗ ಉಷಾಳಿಗೆ ಮನಸ್ಸಿನಲ್ಲಿ ತಳಮಳ ಶುರುವಾಯಿತು. ಆ ದಿನ ಅವಳು ತುಂಬಾ ಬೇಜಾರಿನಲ್ಲಿ ಇದ್ದಳು. ಅವಳ ಆತ್ಮಸಾಕ್ಷಿಯು ಅವಳನ್ನೇ ಧಿಕ್ಕರಿಸುತ್ತಿತ್ತು. ಯಾವ ಕೆಲಸವನ್ನು ತನ್ನ ತಮ್ಮ ಗೌರೀಶನಿಗೆ ಮಾಡಲು ಹೇಳುತ್ತಿದ್ದಳೋ ಆ ಕೆಲಸವನ್ನು ಉದಯ್ ಮಾಡುವುದನ್ನ ವಿರೋಧಿಸುತ್ತಿದ್ದಳು. ಯಾವ ಕರ್ತವ್ಯಗಳನ್ನ ತನ್ನ ತಂದೆ ತಾಯಿಗೋಸ್ಕರ ಮಾಡಲು ತಮ್ಮ ಗೌರೀಶನಿಗೆ ಹೇಳುತ್ತಿದ್ದಳೋ ಆ ಕರ್ತವ್ಯಗಳನ್ನ ಉದಯ ಮಾಡುವಾಗ ತಡೆಯಲು ಪ್ರಯತ್ನಿಸುತ್ತಿದ್ದಳು. ಇದನ್ನೆಲ್ಲ ನೆನಪಿಸಿಕೊಂಡು ತನ್ನ ತಪ್ಪಿನ ಅರಿವಾಯಿತು ಅವಳಿಗೆ. ಪಾಪ ಪ್ರಜ್ಞೆಗಳಿಂದ ಅವಳು ಕೊರಗ ಹತ್ತಿದಳು. ಅತ್ತೆ ಮಾವರನ್ನ ನಾನೇಕೆ ಗೋಳು ಹೊಯ್ದುಕೊಂಡೆ? ನಾನೂ ಕೂಡ ನನ್ನ ಪತಿ ಕೇವಲ ನನಗೋಸ್ಕರ ಇರಬೇಕು ಅಂತ ಭಾವಿಸಿದೆ. ಆದರೆ ಉದಯನು ಕೂಡ ಇನ್ನೊಬ್ಬರ ಮಗ ಅಂತ ಅವಳಿಗೆ ತಿಳಿಯಲು ತುಂಬಾ ಲೇಟ್ ಆಯಿತು. ಇಂದು ಅವಳು ಬೇಗನೆ ಅಡುಗೆ ಮಾಡಿ ತನ್ನ ಅತ್ತೆ ಮಾವರಿಗೆ ಪ್ರೀತಿಯಿಂದ ತಟ್ಟೆ ಹಚ್ಚಿಕೊಟ್ಟು ಊಟ ಮಾಡಿಸಿದಳು ಮತ್ತು ಬೇಜಾರಿನಿಂದ ಉದಯ್ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಳು. ಯಾವಾಗ ಉದಯ್ ಮನೆಗೆ ಬಂದನೋ ಮನೆಯ ವಾತಾವರಣವೇ ಬದಲಾಗಿತ್ತು. ಸೌಭಾಗ್ಯ ಮತ್ತು ನಾಗೇಶರ ಮುಖದಲ್ಲಿ ತುಂಬಾ ಖುಷಿಯಿತ್ತು. ಉಷಾಳು ತನ್ನ ಅತ್ತೆಯ ಪಾದಕ್ಕೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡುತ್ತಿದ್ದಳು. ಒಮ್ಮೆಯೂ ಅಮ್ಮನ ಪಕ್ಕದಲ್ಲಿ ಕುಳಿತಿರುತ್ತಿದ್ದ ಹೆಂಡತಿಯ ಈ ವರ್ತನೆಯನ್ನು ಕಂಡು ಉದಯನಿಗೆ ವಿಚಿತ್ರವಾಯಿತು. ಉಷಾಳು ಮುಗುಳ್ನಗುತ್ತಾ ಉದಯನ ಕೈಯಲ್ಲಿದ್ದ ಬ್ಯಾಗನ್ನು ಇಸಿದುಕೊಂಡಳು. ಉದಯ್ ಹಾಗೂ ಉಷಾಳ ಊಟ ಮುಗಿದ ನಂತರ ಉಷಾಳು ಕೂಡ ತನ್ನ ಅತ್ತೆ ಮಾವ ಹಾಗೂ ಗಂಡನೊಂದಿಗೆ ಮಾತನಾಡುತ್ತಾ ಕುಳಿತಳು. ಉದಯ್ ಆಫೀಸಿನಿಂದ ಬಂದು ಊಟ ಮಾಡಿ ತಂದೆ ತಾಯಿಯೊಂದಿಗೆ ಕುಳಿತುಕೊಳ್ಳುವ ವಿಷಯಕ್ಕೇನೆ ಉಷಾ ಮೊದಲು ಸಿಟ್ಟು ಮಾಡಿಕೊಳ್ಳುತ್ತಿದ್ದಳು. ಆದರೆ ಇಂದು ಅವರೊಂದಿಗೆ ಕುಳಿತು, ನೀವೆಲ್ಲರೂ ನನ್ನನ್ನು ಕ್ಷಮಿಸಿಬಿಡಿ, ನಾನು ನಿಮ್ಮ ಮನಸ್ಸಿಗೆ ತುಂಬಾ ನೋವು ಕೊಟ್ಟೆ. ನಾನು ಅತ್ತೆ ಮಾವರನ್ನು ಪದೇ ಪದೇ ಉಪೇಕ್ಷೆ ಮಾಡಿದೆ. ಎಲ್ಲ ಹೆಣ್ಣು ಮಕ್ಕಳಂತೆ ನಾನು ನನ್ನ ತಂದೆ ತಾಯಿಯನ್ನ ಬಹಳ ಇಷ್ಟಪಡುತ್ತಿದ್ದೆ. ಮದುವೆ ಆದ ನಂತರ ನಾನು ಅತ್ತೆ ಮಾವರೊಂದಿಗೆ ನನ್ನ ತಂದೆ ತಾಯಿ ಜೊತೆ ನಡೆದುಕೊಂಡಂತೆ ನಡೆದುಕೊಳ್ಳಲಿಲ್ಲ. ಒಬ್ಬ ಮಗನಿಗೂ ತಂದೆ ತಾಯಿ ಆದವರು ಎಲ್ಲವನ್ನ ಕರುಣಿಸುತ್ತಾರೆ, ಅದು ಗಂಡು ಮಗುವಾಗಲಿ ಹೆಣ್ಣಾಗಲಿ. ವಯ ವಯಸ್ಸಾದ ಮೇಲೆ ಅವರು ಮಕ್ಕಳ ಮೇಲೆ ಬಹಳಷ್ಟು ನಿರೀಕ್ಷೆ ಇಟ್ಟುಕೊಂಡರೆ ಅದು ತಪ್ಪಲ್ಲ. ಅವರು ಮಗನಿಗಾಗಿ ಎಷ್ಟೋ ಖರ್ಚು ಮಾಡಿರುತ್ತಾರೆ. ಅದಕ್ಕೆ ಪ್ರತಿಯಾಗಿ ಮಗ ಅವರಿಗೆ ಖರ್ಚು ಮಾಡಿದರೆ ಸೊಸೆ ಆದವರಿಗೆ ಸಹಿಸಿಕೊಳ್ಳಲು ಏಕೆ ಆಗುವುದಿಲ್ಲ? ನಮ್ಮ ವೇದ ಗ್ರಂಥಗಳಲ್ಲಿ ದೇವರಿಗಿಂತ ಮೊದಲ ಸ್ಥಾನವನ್ನು ತಂದೆ ತಾಯಿಗೆ ಕೊಟ್ಟಿದ್ದಾರೆ. ನಾವು ಪಾಶ್ಚಾತ್ಯ ಸಂಸ್ಕೃತಿಗೆ ಹೊಂದಿಕೊಂಡು ನಮ್ಮ ಸಂಸ್ಕೃತಿಯನ್ನೇ ಮರೆತು ಬಿಡುತ್ತಿದ್ದೇವೆ, ತಂದೆ ತಾಯಿಯನ್ನೇ ಮರೆತು ಬಿಡುತ್ತಿದ್ದೇವೆ, ಅವರು ಕೊಟ್ಟ ಸಂಸ್ಕಾರವನ್ನ ಮರೆಯುತ್ತಿದ್ದೇವೆ. ತಂದೆ ತಾಯಿ ಆದವರು ಎಲ್ಲ ಒಳ್ಳೆಯವರೇ ಆಗಿರುತ್ತಾರೆ. ನಾನೂ ಕೂಡ ನನ್ನ ತಮ್ಮನ ಹೆಂಡತಿ ನನ್ನ ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಳಲಿ ಅಂತ ಬಯಸುತ್ತೇನೆ. ಆದರೆ ನಾನೇ ಏನು ಮಾಡುತ್ತಿದ್ದೇನೆ? ಉದಯ್, ನಾನು ನಿನ್ನ ತಂದೆ ತಾಯಿಗೆ ಅಪಮಾನ ಮಾಡಿದೆ, ನನ್ನನ್ನು ಕ್ಷಮಿಸಿಬಿಡು ಅನ್ನುತ್ತಾ ಕಣ್ಣೀರು ಸುರಿಸಿದಳು. ಸೌಭಾಗ್ಯಳ ಸೊಸೆಯನ್ನ ಮಗಳಂತೆ ಕಾಣುತ್ತಿದ್ದಳು.
ಅವಳು ತನ್ನ ಸೊಸೆಯನ್ನು ಅಪ್ಪಿಕೊಂಡಳು. ಅವಳಿಗೆ ಯಾವ ಖುಷಿ ಸಿಗಬೇಕಿತ್ತೋ ಅದು ಸಿಕ್ಕಿತು. ಮಕ್ಕಳನ್ನು ಸಾಕಿ ಸಲುಹಿ ದೊಡ್ಡವರನ್ನಾಗಿ ಮಾಡುವುದರಲ್ಲೇ ತಂದೆ ತಾಯಿಗೆ ವಯಸ್ಸಾಗಿ ಬಿಡುತ್ತದೆ. ಆ ಸಮಯದಲ್ಲಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳಲು ಮಕ್ಕಳ ಅವಶ್ಯಕತೆ ಇರುತ್ತದೆ. ಆದರೆ ಅದೇ ಸಮಯದಲ್ಲಿ ಮಕ್ಕಳು ಅವರಿಂದ ದೂರವಾಗಿ ಬಿಡುತ್ತಾರೆ. ಸೊಸೆಯಾಗಿ ಬಂದವಳು ಅವರನ್ನ ಭಾರ ಅಂತ ಅಂದುಕೊಳ್ಳುತ್ತಾಳೆ. ಮನೆಯಲ್ಲಿ ತಂದೆ ತಾಯಿಯನ್ನ ಉಪೇಕ್ಷೆ ಮಾಡಬೇಡಿ. ಅವರ ಆಶೀರ್ವಾದದಿಂದಲೇ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ಇರುತ್ತದೆ. ಸ್ನೇಹಿತರೆ, ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.